ಎಲ್ಲ ಅಧಿಕಾರ ಅನುಭವಿಸಿ ಸಚಿವಗಿರಿ ಮಾಡಿದವರು ಈಗ ನಮ್ಮ ತಂದೆಯವರು ನನ್ನನ್ನು ವಿರೋಧ ಮಾಡುವಂತ ಸಂದರ್ಭದಲ್ಲಿ ಮೌನಕ್ಕೆ ಶರಣಾಗ್ಯಾರ ಅಂತ ಅಸಮಾಧಾನ ಆಗ್ಬೇಕು.
ನೋಡಿ ಸರ್,
ಯಾರು ನಮ್ಮ ಪರವಾಗಿ ನಿಂದಿರ್ತಾ ಇಲ್ಲ, ನಮ್ಮ ತಂದೆಯವರಿಂದ ಲಾಭ ಪಡ್ಕೊಂಡವರು ಅನ್ನೋದು.
ತಂದೆಯವ್ರ ಬಗ್ಗೆ ಲಾಭ ಪಡ್ಕೊಂಡಂಥವ್ರು ಮುಂದೆ ಬರ್ತಾರೆ ಅನ್ನೋಂಥದ್ದು ಅದಲ್ಲ. ತಂದೆಯವ್ರು ಸಪೋರ್ಟ್ ಮಾಡಿರುವಂಥದ್ದನ್ನೇ ಈಗ ನನಗೆ ನನ್ನ ಬೀಳಗಿ ತಾಲೂಕದವ್ರು ನನ್ನ ಸಪೋರ್ಟ್ ಮಾಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ, ಒಂದು ನನ್ನ ಆರಿಸಿ ತಂದಿದ್ದಾರೆ, ನನ್ನ ಮನೆಯಲ್ಲಿ ಕೊಡಿಸಿದ್ದಾರೆ. ಅದೇ ಥರ ನನ್ನ ಮಗ ಬಂದರೆ ನನ್ನ ಮಗನ ಕೊಡುಗೆ ಏನು ಅನ್ನುವಂಥದ್ದನ್ನು ಬೇಕಲ್ಲ. ಅದಕ್ಕೆ ಅವರು ವಿಜೇಂದ್ರನು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾನೆ, ಇನ್ನೂ ಯುವಕ ಇದ್ದಾನೆ, ಇನ್ನೊಂದು ಹಿರಿಯರ ಒಂದು ಅಭಿಪ್ರಾಯ ಮಾರ್ಗದರ್ಶನ ಒಂದರಲ್ಲಿ ಕೆಲವೊಂದು ಕಡೆ ಯಡಿಯೂರ್ಬೋದು. ಅವನೊಬ್ಬ ಗ ಲಾ ಗ್ರ್ಯಾಜುಯೇಟ್ ಇದ್ದಾನೆ. ಐವತ್ತು ವರ್ಷ ಯಡಿಯೂರಪ್ಪನವರ ಹೋರಾಟದ ಮತ್ತು ಸಂಘಟನೆಯಲ್ಲಿ ಅನುಭವವನ್ನು ಪಡೆದಿರುವಂಥವದಾನೆ. ಅವನು ಸಹಿತ ಇನ್ನೂ ಹೆಚ್ಚು ಶಕ್ತಿ ಹಾಕಿ ಎಷ್ಟು ಜನ ಅಸಮಾಧಾನರಾಗ್ತಾರೆ ಅವ್ರ ಮನವೊಲಿಸುವಂಥ ಕಡೆ ಗಮನ ಹರಿಸ್ಬೇಕು. ಮತ್ತು ಏನು ತಟಸ್ಥ ಗ್ರೂಪ್ ಇದೆ ಅವ್ರಿಗೆ ಒನ್ ಟು ಒನ್ ಆಗಿ ಹೋಗಿ ಮಾತಾಡಬೇಕು. ನಾನು ಹೇಳುವಂಥದ್ದು ತಂದೆಯವ್ರ ಕಡೆಯಿಂದ ಸಹಾಯ ತೊಗೊಂಡಾರೆ ಅಂದ್ರೆ ಅವರು ಒಂದು ಮಾ ಮತ್ತೊಂದು ಬೇರೆ ಮಾತಾಡ್ತಾರೆ. ಅದು ಮಾತೇ ವಾದ ವಿವಾದಕ್ಕೆ ಆಸ್ಪದ ಆಗಬಾರ್ದು. ಅವ್ರು ಒಟ್ಟಾರೆ ಈ ಅಸಮಾಧಾನವನ್ನು ಮುಂದುವರಿಸಲಾರ್ದೇ ನಾಲ್ಕು ಗೋಡೆ ನಡುವೆ ಅದನ್ನು ಸರಿ ಮಾಡಿಕೊಂಡು ಲಕ್ಷಾಂತರ ಕಾರ್ಯಕರ್ತರಿದ್ದಾರೆ. ಲಕ್ಷಾಂತರ ಕಾರ್ಯಕರ್ತರು ಯಾವುದೇ ರೀತಿಯಿಂದ ಅಧಿಕಾರ ಅನುಭವಿಸದೇ ಇರುವಂಥ ಪಕ್ಷಕ್ಕಾಗಿ ಜೀವಕ್ಕೆ ಜೀವ ಕೊಟ್ಟಂಥವ್ರು ಭಾಳಷ್ಟು ಜನ ಇದ್ದಾರೆ. ಅವ್ರಿಗೆ ಅನ್ಯಾಯ ಆಗ್ತಾ ಈಗ ಈ ಮುರುಗೇಶ್ ನಿರಾಣಿನ ಎಷ್ಟು ದುಡಿದಿದ್ದು ನನಗೆ ಅದರ ಎಮ್ ಎಲ್ ಎನೂ ಆಗಿದ್ದೀನಿ, ಮಂತ್ರಿನೂ ಆಗಿದ್ದೀನಿ, ನಮ್ಮಂಥವ್ರು ಸಫರ್ ಆಗೋದಿಲ್ಲ. ಈಗ ಅವ್ರು ಬೇರೆ ಬೇರೆ ತಟಸ್ಥ ಗ್ರೂಪ್ದವರು ಸಫರ್ ಆಗೋದಿಲ್ಲ. ಅಸಮಾಧಾನ ಆಗಿರುವಂಥ ಗ್ರೂಪ್ ಸಹ ಅಸ ದೊಡ್ಡ ಬೆಲೆ ತೆತ್ತಬೇಕಾಗಿಲ್ಲ. ಆದರೆ ಏನು ಇನ್ನೂ ಏನೂ ಆಗದೇ ಇರುವಂಥ ಲಕ್ಷಾಂತರ ಕಾರ್ಯಕರ್ತರು ಏನಿದ್ದಾರೆ ಅವ್ರು ಭಾಳ ಅನ್ಯಾಯ ಆಗ್ತದೆ. ಅವ್ರನ್ನ ಕಣ್ಣು ಮುಂದೆ ಇಟ್ಕೊಂಡು ಇಬ್ಬರು ಎರಡು ಕಡೆ ಹೇಳ್ತೇನೆ ನಾನು, ಅವ್ರಿಗೆ ಬುದ್ಧಿ ಹೇಳುವಂಥ ಅಥವಾ ಮಾರ್ಗದರ್ಶನ ಮಾಡುವಂಥ ದೊಡ್ಡವರಲ್ಲ. ನಿಮ್ಗೇನೇ ಅಸಮಾಧಾನ ಇದೆ ದೊಡ್ಡವ್ರ ಮುಂದೆ ನಾಲ್ಕು ಗೋಡೆ ನಡುವೆ ಕೂತ್ಕೊಂಡು ಚರ್ಚೆ ಮಾಡಿ ಸರಿಪಡಿಸ್ಕೊಂಡು ಮುಂದಿನ ಪೀಳಿಗೆಗಾಗಿ. ಮತ್ತು ಇವತ್ತು ಕಾಂಗ್ರೆಸ್ಸಿನ ಸರ್ಕಾರ ಅತ್ಯಂತ ಭ್ರಷ್ಟ ಸರ್ಕಾರ, ಸಾಕಷ್ಟು ನ್ಯೂನತೆಗಳಿದೆ, ಅವನ್ನ ಎತ್ತಿ ನಾವು ಹೋರಾಟ ಮಾಡಲಿಕ್ಕೆ ಅವಕಾಶಗಳಿದೆ. ಅವನ್ನೆಲ್ಲ ಬಿಟ್ಟು ನಮ್ಮಷ್ಟಕ್ಕೆ ನಾವೇ ಬಡ್ದಾಡ್ಕೊತ ಕೂತ್ರೆ ಅದರದ್ದು ಕಾಂಗ್ರೆಸ್ನವ್ರಿಗೊಂದು ಅವ್ರು ಕೇಳೋರು ಯಾರೂ ಇಲ್ದಂಗೆ ಆಗುತ್ತೆ. ಆ ಕಡೆ ನಾವು ಗಮನ ಹರಿಸುವಂಥದ್ದು ಇವತ್ತಿನ ಭಾಳ ಒಳ್ಳೆಯ ಸಂದರ್ಭ ಇದೆ. ಅದು ಸಹ ನಮ್ಮ ಅಸಮಾಧಾನವನ್ನು ಬದಿಗಿಟ್ಟು ಎಲ್ಲರೂ ಒಂದಾಗಿ ಒಟ್ಟಾಗಿ ಈ ಕಾಂಗ್ರೆಸ್ಸಿನ ಭ್ರಷ್ಟಾಚಾರ, ಕಾಂಗ್ರೆಸ್ಸಿನ ದುರಾಡಳಿತ ಮತ್ತು ಕಾಂಗ್ರೆಸ್ಸಿನ ಅಭಿವೃದ್ಧಿ ಕೆಲಸ ಕುಂಠಿತಗೊಳಿಸಿದ್ರ ಕಡೆ ಎಲ್ಲರೂ ಕೂಡಿ ಹೋರಾಟ ಮಾಡುವಂಥದ್ದು ಒಳ್ಳೆಯದಂತೇಳಿ ನನ್ನ ಭಾವನೆ.
ಸರಿ, ಮೂರೊಳಗೆ ನಿಮ್ದು ಯಾವ?